ವೇದಿಕೆಗೆ ಬರಬೇಕು.
ನನ್ನ ಹೆಸರು ಪುರುಷೋತ್ತಮ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ಎಸ್ ಎಲ್ ಭೈರಪ್ಪರವರ ಕೃತಿಗಳ ಪರ್ವಯಾನ. ಹುಡುಕಾಡಿ ಸಿಕ್ಕಿತೊಂದು ಉತ್ತರಾಖಂಡ, ಅದರಲ್ಲಿ ದೊರೆಯಿತೊಂದು ವಂಶವೃಕ್ಷ. ಧರ್ಮಶ್ರೀಯವರ ಕಥೆಯಲ್ಲಿ ಬಿತ್ತಿ ಬಿರಿದಾಗ ಕಂಡಿತು ಮನೆಯಲ್ಲಿ ಗೃಹಭಂಗ. ಬೃಹದಾಕಾರವಾಗಿ ಬಡಿದ ಗ್ರಹಣದಲ್ಲಿ ಮಂದಿಯೆಲ್ಲರೂ ದೂರ ಸರಿದರು. ಸಂದರ್ಭ ಸಂವಾದವಿಲ್ಲದೆ ನಡೆಯಿತು ಮತದಾನ. ಸಾಕ್ಷಿಗಳು ಸಿಗಲಿಲ್ಲ, ಸಾರ್ಥಕತೆ ಮೆರೆಯಲಿಲ್ಲ, ದೊರೆಯಲಿಲ್ಲ. ದಾಟು ದಾಟುಗಳಲ್ಲಿ ಕಂಡವು ನಾಯಿ ನೆರಳು, ಅಂಚು ಅಂಚುಗಳಲ್ಲಿ ಸಂಧಿಗಳೆಲ್ಲವೂ ಆಗಿದ್ದವು ಕವಲು. ಆವರಣದಲ್ಲಿ ನಡೆಯಲಿಲ್ಲ ಅನಾವರಣ, ನೀನಾದೆ ಏಕೆ ನಿರಾಕರಣ. ನೆಲೆ ಇಲ್ಲದ ಜಾಗದಲ್ಲಿ ತಬ್ಬಲಿಯು ನೀನಾದೆ ಮಗನೇ. ಈ ಒಂದು ಕವನವನ್ನು ಇಲ್ಲಿ ಪ್ರಸ್ತುತಪಡಿಸೋಕ್ಕೆ ನಮಗೆ ದಾರಿದೀಪವನ್ನು ಮಾಡಿಕೊಟ್ಟಂತಹ ನಮ್ಮ ರಮೇಶ್ ಸುರ್ವೆ ಸರ್ ಅವರಿಗೆ ಮತ್ತು ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.